Hi hello guys, welcome back to my YouTube channel Ashwini Dinesh one four three YouTube channel. So ಇವತ್ತಿನ ವಿಡಿಯೋದಲ್ಲಿ ಮೂರು ತಿಂಗಳ ಗರ್ಭಿಣಿಯರು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ ಗಾಯ್ಸ್. ಫಸ್ಟ್ ಪು ಕೂತ್ಕೊಳ್ಳೋ ಪೊಸಿಷನ್ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಸೊ ಫ್ರೀಯಾಗಿ ಕೂತ್ಕೊಳ್ಳಿ, ಹೊಟ್ಟೆಗೆ ಬಿಗಿ ಆಗೋ ರೀತಿಯಾಗಿ ಕೂತ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಫ್ರೀಯಾಗಿ ಕಂಫರ್ಟಬಲ್ ಆಗಿ ನೀವು ಕೂತ್ಕೊಳ್ಳೋದಕ್ಕೆ ಅಭ್ಯಾಸ ಮಾಡ್ಕೋಬೇಕು. ನೆಕ್ಸ್ಟ್ ಬಟ್ಟೆ, ಯಾವಾಗ್ಲೂ ಪ್ರೆಗ್ನೆಂಟ್ ಆದಮೇಲೆ ಟೈಟಾಗಿರೋ ಬಟ್ಟೆಗಳನ್ನು ಯಾವತ್ತೂ ವೇರ್ ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ಬಾಡಿಗೆ ಫ್ರೀಯಾಗಿರೋ ಬಟ್ಟೆಗಳನ್ನು ನೀವು ವೇರ್ ಮಾಡಿ, ಇದರಿಂದಾಗಿ ಆರಾಮ್ಸೆಯಾಗಿ ಉಸಿರಾಡಬಹುದು. ಮೂರು ತಿಂಗಳ ಗರ್ಭಿಣಿಯರು ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ ಪೋಷಕಾಂಶಯುಕ್ತ ಆಹಾರವನ್ನು ಸೇವನೆ ಮಾಡಬೇಕು. ಹಾಲು, ಮೊಸರು, ಪನ್ನೀರ್, ತುಪ್ಪ, ಸಿಹಿ ಗೆಣಸು, ಕಿತ್ತಳೆ, ಹಾಗೆಯೇ ಮೊಟ್ಟೆಯನ್ನು ತಿನ್ನಬೇಕು. ಮೇ ಮೊಟ್ಟೆನ ಸರಿಯಾಗಿ ಬೇಯಿಸಿ ನಂತರ ತಿನ್ನೋದು ತುಂಬಾ ಒಳ್ಳೆಯದು. ನೆಕ್ಸ್ಟ್ ಮೂರು ತಿಂಗಳ ಗರ್ಭಿಣಿಯರಲ್ಲಿ ಹಸಿವು ಹೆಚ್ಚಾಗುತ್ತೆ. ಏನಕ್ಕಂತಂದರೆ ಮಾರ್ನಿಂಗ್ ಸಿಕ್ನೆಸ್ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿ ಹಸಿವು ಹೆಚ್ಚಾಗುತ್ತೆ. ಸೊ ಪೋಷಕಾಂಶಯುಕ್ತ ಆಹಾರನ ಸೇವನೆ ಮಾಡೋದು ತುಂಬ ಒಳ್ಳೆಯದು. ನೆಕ್ಸ್ಟ್ ಹೆಚ್ಚಾಗಿ ನೀರನ್ನು ಕುಡಿಬೇಕು. ಏನು ಮಾಡಬಾರ್ದು ಅಂತ ನೋಡೋದಾದರೆ, ಮೊದಲ ಮೂರು ತಿಂಗಳು ಯಾವುದೇ ಕಾರಣಕ್ಕೂ ಹೊಟ್ಟೆ ಮಸಾಜನ್ನು ಮಾಡೋಕ್ಕೆ ಹೋಗಬಾರ್ದು. ನೆಕ್ಸ್ಟ್ ವಿಟಮಿನ್ ಎ ಭರಿತ ಆಹಾರಗಳನ್ನು ಹೆಚ್ಚಾಗಿ ಸೇವನೆ ಮಾಡಬಾರ್ದು. ಹಸಿ ಮೊಟ್ಟೆ ಹಾಗೆಯೇ ಸರಿಯಾಗಿ ಬೇಯಿಸದ ಮಾಂಸವನ್ನು ತಿನ್ನುವುದು ಅಪಾಯಕಾರಿ. ಹಾಗೆಯೇ ಮೊದಲ ಮೂರು ತಿಂಗಳು ಫಿಶನ್ನು ಕೂಡ ಹೆಚ್ಚಾಗಿ ತಿನ್ನೋದು ಕೂಡ ಒಳ್ಳೆಯದಲ್ಲ. ನೆಕ್ಸ್ಟ್ ಕೆಫೇನ್ ಅಂಶ ಅಂದರೆ ಕಾಫಿನ ಮಿತವಾಗಿ ಸೇವನೆ ಮಾಡೋದು ಒಳ್ಳೆಯದು. ಎಳ್ಳನ್ನು ತಿನ್ನಬಾರ್ದು. ಎಳ್ಳಲ್ಲಿ ಗರ್ಭಕೋಶನ ಪ್ಯೂರಿಫೈ ಮಾಡುವಂತಹ ಪ್ರಾಪರ್ಟಿ ಇರೋದ್ರಿಂದ ಎಳ್ಳನ್ನು ತಿನ್ನೋದ್ರಿಂದ ಗರ್ಭಪಾತವಾಗುವಂತಹ ಚಾನ್ಸಸ್ ಇರುತ್ತೆ. ಸೊ ಎಳ್ಳನ್ನು ತಿನ್ನಬಾರ್ದು. ಯಾವುದಾದ್ರೂ ಒಂದು ಫುಡ್ಡಲ್ಲಿ ಒಂದು ಎರಡು ಎಳ್ಳಿನ ಅಂಶ ಇತ್ತು ಅಂತಂದರೆ ನಡೆಯುತ್ತೆ, ಬಟ್ ಅತಿಯಾಗಿ ಎಳ್ಳನ್ನು ತಿನ್ನೋದ್ರಿಂದ ಎಫೆಕ್ಟ್ ಆಗುತ್ತೆ. ಹಾಗೆಯೇ ಎಳ್ಳು ಉಷ್ಣ ಜಾಸ್ತಿ ಇರೋದ್ರಿಂದ ಎಳ್ಳುಂಡೆ ಆ ಥರ ಐಟಮ್ಸ್ಗಳನ್ನು ತಿನ್ನೋದು ಕೂಡ ಅಪಾಯಕಾರಿ. ಸೊ ನೆಕ್ಸ್ಟ್ ಮೆಂತೆಕಾಳನ್ನು ತಿನ್ನಬಾರ್ದು. ಮೆಂತೆಕಾಳು ಬ್ಲೀಡಿಂಗನ್ನು ಜಾಸ್ತಿ ಮಾಡುತ್ತೆ. ಡೇಟ್ ಆದಾಗ ಹೊಟ್ಟೆ ನೋವು ಕಡಿಮೆ ಮಾಡೋದಕ್ಕೆ, ಹಾಗೆಯೇ ಬ್ಲೀಡಿಂಗ್ ಚೆನ್ನಾಗಿ ಆಗಲಿ ಅಂತ ಮೆಂತೆ ನೀರನ್ನು ಕುಡಿಯೋದಕ್ಕೆ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಪ್ರೆಗ್ನೆನ್ಸಿ ಟೈಮಲ್ಲಿ ಎಳ್ಳನ್ನು ತಿನ್ನೋದು ಅಷ್ಟಾಗಿ ಒಳ್ಳೆಯದಲ್ಲ.
Next pineapple. Pineapple ಕೂಡ ಉಷ್ಣ ಜಾಸ್ತಿ, ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ಇದು ಕೂಡ ಒಳ್ಳೆಯದಲ್ಲ. ಪಪ್ಪಾಯ ಪಪ್ಪಾಯ ಕೂಡ ಪ್ರೆಗ್ನೆನ್ಸಿ ಟೈಮಲ್ಲಿ ಒಳ್ಳೆಯದಲ್ಲ. ಇದು ಗರ್ಭಪಾತಕ್ಕೆ ಮೇಯ್ನ್ ಒಂಥರ ಮೆಡಿಸನ್ ಥರ ಕೆಲಸ ಮಾಡುತ್ತೆ. ಸೊ ಪಪ್ಪಾಯ ಕೂಡ ಒಳ್ಳೆಯದಲ್ಲ. ಅಜ್ಜಿಯರಿದ್ದರೆ ಅಜ್ಜಿಯರು ಹೇಳ್ತಿರ್ತಾರೆ, ಆ ಮದುವೆ ಆಗಿ ಪ್ರೆಗ್ನೆಂಟ್ ಆಗದೇ ಇದ್ದರೂ ಕೂಡ ಮದುವೆ ಆದಮೇಲೆ ಪಪ್ಪಾಯನ ತಿನ್ನಬಾರ್ದು, ತಿನ್ನಬೇಡಿ ಅಂತ ಅವಾಯ್ಡ್ ಮಾಡಿಸ್ತಾ ಇರ್ತಾರೆ. ಸೊ ಪಪ್ಪಾಯ ಕೂಡ ಪ್ರೆಗ್ನೆನ್ಸಿ ಟೈಮಲ್ಲಿ ಒಳ್ಳೆಯದಲ್ಲ. Next fast food. ಈ ಫಾಸ್ಟ್ ಫುಡ್ ಹಾಗೆಯೇ ಎಣ್ಣೆಲಿ ಕರೆದಿರೋ ಐಟಮ್ಸ್ಗಳನ್ನು ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ತುಂಬಾ ಹೆಚ್ಚಾಗುತ್ತೆ. ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ಕಾಮನ್ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್. ಸೊ ಈ ಥರ ಐಟಮ್ಸ್ ತಿನ್ನೋದ್ರಿಂದ ಇನ್ನೂ ಜಾಸ್ತಿ ಗ್ಯಾಸ್ಟ್ರಿಕ್ ಆಗೋದ್ರಿಂದ ಸೊ ಫಾಸ್ಟ್ ಫುಡ್ಡನ್ನು ಆದಷ್ಟು ಅವಾಯ್ಡ್ ಮಾಡೋದು ತುಂಬಾ ಒಳ್ಳೆಯದು. ಗರ್ಭಾವಸ್ಥೆ ಎಂಬುದು ಪ್ರತಿ ಹೆಣ್ಣಿನ ಒಂದು ಅತಿ ದೊಡ್ಡ ಕನಸು. ಇದು ತಾಯ್ತನದ ರೋಮಾಂಚನ ಅವಧಿಯಾಗಿದೆ. ಅದರಲ್ಲಿ ಮೊದಲ ಮೂರು ತಿಂಗಳು ಅತ್ಯಂತ ಮುಖ್ಯವಾದದ್ದು. ಈ ಟೈಮಲ್ಲಿ ಹಲವಾರು ಬದಲಾವಣೆಗಳು ಆಗ್ತವೆ. ಹಾಗೆಯೇ ಆಹಾರ ಕ್ರಮದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕಾಗತ್ತೆ. ಸೊ ಸ್ವಲ್ಪ ಏರುಪೇರಾದರೂ ಕೂಡ ಗರ್ ಗರ್ಭಪಾತ ಆಗುವಂತಹ ಚಾನ್ಸಸ್ ಇರುತ್ತೆ. ಈ ಟೈಮಲ್ಲಿ ಸೇವಿಸುವ ಪ್ರತಿ ಆಹಾರವು ತಾಯಿ ಹಾಗೂ ಮಗುವಿನ ಮೇಲೆ ಪ್ರಭಾವ ಬೀರುತ್ತೆ. ಈ ಸಮಯದಲ್ಲಿ ಮಗುವಿನ ಹೃದಯ, ಮೂತ್ರಪಿಂಡ, ಹಾಗೆಯೇ ಕಣ್ಣುಗಳು, ಜನನಾಂಗ, ಧ್ವನಿಪೆಟ್ಟಿಗೆ ಮೊದಲಾದವುಗಳು ರೂಪುಗೊಳ್ಳುತ್ತವೆ. ಆದ್ದರಿಂದ ಈ ಸಮಯದಲ್ಲಿ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಈ ಟೈಮಲ್ಲಿ ಅಂದರೆ ಮೂರು ತಿಂಗಳಲ್ಲಿ ಯಾವ ಆಹಾರವನ್ನು ಸೇವಿಸಬೇಕು ಅನ್ನೋದ್ರ ಬಗ್ಗೆ ಈಗ ತಿಳ್ಕೊಳ್ಳೋಣ. ವಿಟಮಿನ್ ಬಿ ಸಿಕ್ಸ್ ಆಹಾರಗಳು. ಪ್ರೆಗ್ನೆನ್ಸಿ ಟೈಮಲ್ಲಿ ವಾಂತಿ, ವಾಕರಿಕೆ ಹಾಗೆಯೇ ಸುಸ್ತು ತುಂಬಾ ಕಾಮನ್. ಸೊ ಈ ಟೈಮಲ್ಲಿ ವಿಟಮಿನ್ ಬಿ ಸಿಕ್ಸ್ ಆಹಾರಗಳನ್ನು ಹೆಚ್ಚಾಗಿ ಸೇವಿಸಬೇಕು. ಸೊ ಸಾಧ್ಯವಾದಷ್ಟು ಕಿತ್ತಳೆ ಹಣ್ಣಿನ ರಸ, ಮೊಟ್ಟೆಗಳು, ತರಕಾರಿಗಳು, ಸೊಪ್ಪು, ಆಲೂಗಡ್ಡೆ ಮೊದಲಾದವುಗಳು ಇರುವಂತೆ ನೋಡಿಕೊಳ್ಳಿ. ನೆಕ್ಸ್ಟ್ ತಾಜಾ ಹಣ್ಣುಗಳು. ಹಣ್ಣುಗಳಲ್ಲಿ ನೈಸರ್ಗಿಕ ವಿಟಮಿನ್ಗಳಿದ್ದು ನೀರಿನಂಶ, ನೈಸರ್ಗಿಕ ಸಕ್ಕರೆ, ಉತ್ಕರ್ಷಣ ವಿರೋಧಿ ಅಂಶಗಳಿವೆ. ನಿಮ್ಮ ದೈನಂದಿನ ಆಹಾರದಲ್ಲಿ ತಾಜಾ ಹಣ್ಣುಗಳನ್ನು ಸೇವಿಸುವುದರಿಂದ ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ಳಬಹುದು. ಸೊ ಮಗುವಿನ ಬೆಳವಣಿಗೆಗೂ ಕೂಡ ಇದು ತುಂಬಾ ಒಳ್ಳೆಯದು. ಕನಿಷ್ಠ ಎರಡು ಹಣ್ಣುಗಳನ್ನಾದರೂ ದಿನಕ್ಕೆ ಸೇವಿಸಬೇಕು. ನೆಕ್ಸ್ಟ್ ಕಬ್ಬಿಣ ಮತ್ತು ಪೋಲೇಟ್ ಅಂಶ. ಪ್ರೆಗ್ನೆನ್ಸಿ ಟೈಮಲ್ಲಿ ಕಬ್ಬಿಣ ಸತ್ವ ಮತ್ತು ಪೋಲೇಟ್ ಇರುವ ಆಹಾರಗಳನ್ನು ಸೇವಿಸಬೇಕು. ಮಗುವಿನ ಬೆಳವಣಿಗೆಗೆ ಮತ್ತು ಆರೋಗ್ಯಕ್ಕಾಗಿ ಇದು ಅತ್ಯುತ್ತಮ ಆಹಾರ.
ಬೀಟ್ರೋಟ್, ಚಿಕ್ಕು, ಬ್ರೋಕಲಿ, ಮೊಟ್ಟೆ, ಹಸಿರು ಸೊಪ್ಪು, ಓಟ್ ಮೀಲ್ ಇವುಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸುವುದರಿಂದ ತುಂಬಾ ಒಳ್ಳೆಯದು. ನೆಕ್ಸ್ಟ್, ಹಾಲಿನ ಉತ್ಪನ್ನಗಳು. ಮಗು ಮತ್ತು ತಾಯಿಯ ಆರೋಗ್ಯಕ್ಕಾಗಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಸೇವಿಸುವುದು ತುಂಬಾ ಒಳ್ಳೆಯದು. ಮಗುವಿಗೆ ಬೇಕಾಗಿರುವ ಕ್ಯಾಲ್ಶಿಯಂ ಮತ್ತು ಮಿನರಲ್ಗಳು ಹಾಲು ಮತ್ತು ಹಾಲಿನ ಉತ್ಪನ್ನಗಳಲ್ಲಿ ಹೆಚ್ಚಾಗಿರುತ್ತದೆ. ಆದ್ದರಿಂದ ದೈನಂದಿನ ಆಹಾರದಲ್ಲಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಸೇವಿಸುವುದು ಒಳ್ಳೆಯದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮೂರು ತಿಂಗಳ ಗರ್ಭಿಣಿಯರು ಏನು ಮಾಡಬೇಕು, ಏನು ಮಾಡಬಾರ್ದು, ಹಾಗೆಯೇ ಯಾವೆಲ್ಲ ಆಹಾರನ ಸೇವಿಸೋ ಸೇವಿಸೋದ್ರಿಂದ ಮಗು ಮತ್ತು ತಾಯಿಯ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ guys. Okay friends, take care, bye bye.